ನಾನು ವೈಯಕ್ತಿಕವಾಗಿ ಹೇಳೋದೇನೆಂದ್ರೆ, ನಮ್ಮ ಶಾಸಕರ ಕಾರ್ಯವೈಖರಿ ನನಗೆ ತುಂಬಾ ಇಷ್ಟ ಆಯಿತು.
nelamangala ವಿಧಾನಸಭಾ ಕ್ಷೇತ್ರಕ್ಕೆ ಒಂದೇ ಒಂದು ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳನ್ನ ಅವರ ಪಕ್ಷದ ಸರ್ಕಾರ 14 ತಿಂಗಳಿತ್ತು, ಅವತ್ತು ಯಾಕೆ ತರಲಿಲ್ಲ?
ಮಾಡಿರ್ತಕ್ಕಂಥ ಕೆಲಸಗಳು ಮತ್ತೆ ಡಿ.ಕೆ. ಶಿವಕುಮಾರ್ ಅವರ ನಾಯಕತ್ವ, ಸಿದ್ದರಾಮಯ್ಯ ನಾಯಕತ್ವ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರ ಗುಣಗಳು ನೋಡಿ ಇವತ್ತು ಈ ಸಮಾರಂಭ ಸೇರ್ಕೊಂತ ಇದ್ದೀನಿ.
ಸೀನಣ್ಣ ಮಾಡಿದಂಥ ಕೆಲಸವನ್ನ, ಅಭಿವೃದ್ಧಿಯನ್ನ ನೋಡಿ ಇಷ್ಟು ಜನ ಬಂದಿರೋದಕ್ಕೆ ನಮ್ಗೆಲ್ಲ ತುಂಬಾ ಸಂತೋಷ ಆಗುತ್ತೆ.
ಅವರು ಕೊಟ್ಟಂತ ಕೊಡುಗೆ ಏನು ಅಂತ ತಮ್ಮೆಲ್ಲರಿಗೂ ತಮ್ಗೆ ಗೊತ್ತಿದೆ. ಅಭಿವೃದ್ಧಿ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಅಭಿವೃದ್ಧಿ.
ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಪಿ ಮನಸ್ಫೂರ್ತಿಯಾಗಿ ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದೇನೆ.
ನಾನು ವೈಯಕ್ತಿಕವಾಗಿ ಹೇಳೋದೇನೆಂದ್ರೆ, ನಮ್ಮ ಶಾಸಕರ ಕಾರ್ಯವೈಖರಿ ನನಗೆ ತುಂಬಾ ಇಷ್ಟ ಆಯಿತು. ನಾನು ಸುಮಾರು ಸತಿ ಎರಡು ಸತಿಯಿಂದನೂ ನಾನು ಬಿಜೆಪಿಗೆ ಓಟ್ ಹಾಕಿದ್ದೀನಿ, ಸುಳ್ಳು ಹೇಳ್ತಿಲ್ಲ. ಬಿಜೆಪಿಗೆ ಓಟ್ ಹಾಕಿದ್ದೆ, 10 ವರ್ಷ ಅವ್ರಿಗೂ ಅಭಿವೃದ್ಧಿ ಎಲ್ಲ ಸೆಂಟ್ರಲ್ಗೆಲ್ಲ ಆಡಿದ್ರು. ಈ ಸತಿ ಹೊಸದಾಗಿ ಒಂದು ಚಾನ್ಸ್ ಕೊಡೋಣ, ನೋಡ್ಬೇಕು ನಾವು ಏನ್ ಮಾಡ್ತಾರೆ ಇವರು, ನೋಡ್ಲಿ ನನಗೆ ಗೊತ್ತಾಗಲ್ಲ. ಸೊ ಅದರಿಂದ ಇವ್ರ ಅಭಿವೃದ್ಧಿನೂ ನನಗೆ ತುಂಬಾ ಇಷ್ಟ ಆಯ್ತು. 800 ಕೋಟಿ ಚಿಲ್ಲರೆ ಅನುದಾನ ತಂದಿದ್ದಾರೆ, ಎಲ್ಲ ಹಳ್ಳಿಗಳಿಗೂ ಸಿಮೆಂಟ್ ರೋಡ್ ಆಗಲಿ ಕಾಂಕ್ರೀಟ್ ಆಗಲಿ ಎಲ್ಲ ಆಗ್ತಾ ಇದ್ದಾರೆ. ನಮ್ಮಲ್ಲಿ ನಾವೇನ್ ಮಾಡ್ಕೊಬೇಕು? ನಾವೇನಾದ್ರು ಒಂದು ಮಾಡಿದ್ರೆ ನಮಗೂ ಜನಗಳು ಗುರ್ಸೋದು. ಯಾಕಂದ್ರೆ ನಮ್ಮದೇ ಒಂದು ಪಂಚಾಯತಿ ಮಾಡ್ತಾರೆ, ಅಲ್ಲಿ ಗೆಲ್ಸಿದ್ದಾರೆ. ಸೊ ಅದಕ್ಕೆ ನಮಗೆ ಶಕ್ತಿ ಪೂರ್ವಕ ಇವ್ರು ಸಿಗ್ತಾರೆ ಅಂದ್ಬಿಟ್ಟು ನಾವೇ ಅವ್ರನ್ನ ಇಷ್ಟಪಟ್ಟು, ಆಮೇಲೆ ನಮ್ಮ ಕಾಂತಣ್ಣವ್ರ ಮುಖಾಂತರ ನಮ್ಮ ಕೇಶವಮೂರ್ತಿ ಅವರ ಆಶೀರ್ವಾದದಿಂದ ನಾನು ಮನಸ್ಫೂರ್ತಿಯಾಗಿ ಸೇರ್ಪಡೆ ಮಾಡ್ಕೊಂಡಿದ್ದೀನಿ. ನಿಮ್ ಜೊತೆ ಎಲ್ಲರೂ ಕೈ ಜೋಡಿಸ್ಕೊಂಡು ನಾನು ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ದುಡಿತೀನಿ.
ಹಿರಿಕರ ಸಮ್ಮುಖದಲ್ಲಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ. ನಮ್ಮ ಸೀನಣ್ಣವರ ಒಂದು ಕಾರ್ಯಕ್ರಮಗಳು ಪಕ್ಷ ಭೇದ ಮರೆತು ಇಲ್ಲ, ನಮ್ಮ ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ನಮ್ಮೂರಿಗೂ ಸಹ 1 ಕೋಟಿ ರೂಪಾಯಿದು ಕಾಮಗಾರಿನ ಅವರು ಹಿಂದೆ ಮುಂದೆ ನೋಡ್ಲಿಲ್ಲ. ನೀವು ಜೆಡಿಎಸ್ನವರು ನೀವು ಹಾಗೆ ಹೀಗೆ ಅಂತ ಸೀನಣ್ಣವರು ಅಂತಾರೆ ಅನ್ಕೊಂಡಿದ್ರು. ಯಾವುದೇ ಮನೋಭಾವ ಅವರಲ್ಲಿ ಬರಲಿಲ್ಲ. ಅವರ ಒಂದು ಸಿದ್ಧಾಂತವನ್ನು ನೋಡಿ ನಾವಿವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕೆಲಸವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಬಂದಿದ್ದೀವಿ. ನಾವು ಇನ್ನು ಸದಾ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡೋಕ್ಕೆ ಇಚ್ಛೆ ಪಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಿಎಂ ಸಿದ್ದರಾಮಯ್ಯನವರಾಗಿರ್ಬೋದು, ಹಾಗೆ ಮಾನ್ಯ ಶಾಸಕರಾದಂಥ ಶ್ರೀನಿವಾಸ್ ಸರ್ ಆಗಿರ್ಬೋದು, ಅವರು ಕೊಟ್ಟಂತ ಕೊಡುಗೆ ಏನು ಅಂತ ತಮ್ಮೆಲ್ಲರಿಗೂ ತಮ್ಗೆ ಗೊತ್ತಿದೆ. ಅಭಿವೃದ್ಧಿ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಅಭಿವೃದ್ಧಿ. ಆ ಅಭಿವೃದ್ಧಿ ವಿಚಾರವಾಗಿ ಹೇಳ್ಬೇಕಂತಂದ್ರೆ ಯಾವುದೇ ಗ್ರಾಮಕ್ಕೆ ಒಂದು ಹೋದ್ರೂ ಕೂಡ ಆ ಗ್ರಾಮದಲ್ಲಿ ಅಭಿವೃದ್ಧಿ ತಾವು ಕಾಣ್ಬೋದಾಗಿದೆ. ಕಾಂಗ್ರೆಸ್ನಲ್ಲಿ ನಡೀತಾ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿಗೆ ಈ ಒಂದು ಲೋಕಸಭಾ ಎಲೆಕ್ಷನ್ಗೆ ಇನ್ನೇನು ಕ್ಷಣಗಣನೆ ಸ್ಟಾರ್ಟ್ ಆಗಿದೆ. ಲೋಕಸಭಾ ಚುನಾವಣೆ ಇನ್ನೇನು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ ರಕ್ಷಾರಾಮಯ್ಯನವರು ಸ್ಪರ್ಧಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸಬೇಕಾಗಿ ಕೇಳ್ಕೊಳ್ತಾ ನಾವು ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇವೆ. ಅದೇ ರೀತಿ ಮಾನ್ಯ ಶಾಸಕರು ಅವರು ಹಾಗೆ ಕಾಂತಣ್ಣನವರು ಇವರ ಮುಂದಾಳತ್ವದಲ್ಲಿ ಕಾಂಗ್ರೆಸ್ನ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಸಹಕರಿಸಿ ಎಲ್ಲರೂ ಕೂಡ ಕೆಲಸವನ್ನು ಮಾಡಬೇಕಾಗಿ ಕೇಳ್ಕೊಳ್ತಾ, ಹಾಗೆ ಈ ಅಕ್ಕಪಕ್ಕದ ಮುಖಂಡರುಗಳು ಹಾಗೆ ಪಂಚಾಯತಿನ ಮುಖಂಡರುಗಳು ಈ ದಿನ ಕಾಂಗ್ರೆಸ್ ಸೇರ್ಪಡೆಗೆ ಮುಂದಾಗಿದ್ದು, ಜೆಡಿಎಸ್ ಪಕ್ಷ ಹಾಗೆ ಬಿಜೆಪಿ ಪಕ್ಷದಿಂದ ಹಲವು ಮುಖಂಡರುಗಳು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಪಕ್ಷಕ್ಕೆ ಸೇರ್ಪಡೆಯಾಗಿ ಅಭಿವೃದ್ಧಿಯನ್ನು ಮಾಡಬೇಕಾಗಿ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
869 ಕೋಟಿಯನ್ನ ತಂದು 9 ತಿಂಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿಲಿ 4 ಕೋಟಿ 5 ಕೋಟಿ ಅಂತ ಕೆಲಸ ಮಾಡಿ ಇವತ್ತು ಕಾಂಕ್ರೀಟ್ ರಸ್ತೆ ಇರ್ಬೋದು, ಡ್ರೈನೇಜ್ ಇರ್ಬೋದು, ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಮಾಡುವಂತ ನಮ್ಮ ಸೀನಣ್ಣನಿಗೆ ಖಂಡಿತವಾಗ್ಲೂ ನೀವು ಯಾವತ್ತೂ ನಿಮ್ಮನ್ನ ಬಿಟ್ಕೊಡಲ್ಲ. ಇವತ್ತು ಬಿಜೆಪಿಯಿಂದ ಬಂದಿರ್ಬೋದು, ಜೆಡಿಎಸ್ ಇಂದ ಬಂದಿರ್ಬೋದು, ಯಾವತ್ತೂ ಆ ತರ ಅನ್ಕೊಳ್ಳಲ್ಲ ಅವರು. ಯಾಕೆಂದ್ರೆ ಅಭಿವೃದ್ಧಿ ಕಡೆ ಗಮನ ಕೊಡ್ತಾರೆ. ಯಾರೇ ಇರಲಿ ನಮ್ಮ ಹುಡುಗ ನಮ್ಮ ಹುಡುಗ ಅಂತ ಹೇಳ್ಬಿಟ್ಟು ಕೆಲಸ ಮಾಡುವಂತ ಖಂಡಿತ ಕೆಲಸ ಮಾಡ್ತಾರೆ. ನಮ್ಮ ಜೊತೆ ಇರಿ, ನಾವು ಸಹ ಒಗ್ಗಟ್ಟಲ್ಲಿ ನಮ್ಮ ಬೇಗೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಲಿ ಇರ್ಬೋದು, ಖಂಡಿತವಾಗ್ಲೂ ನಿಮ್ ಜೊತೆಲಿದ್ದು ಕೆಲಸ ಮಾಡುವಂತ ಕೆಲಸ ಮಾಡ್ತೀನಿ. ಯಾರೇ ನಿಮ್ಗೆ ಫೋನ್ ಹಾಕಿ ಎದುರಿಸ್ತಾ ಇರ್ಬೋದು, ಹೋಗ್ಬೇಡಿ, ಅವ್ರು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಖಂಡಿತ ಎದುರುಬೇಡಿ. ನಮ್ಮ ಕಾಂತಣ್ಣ ಅವರೇ, ಸೀನಣ್ಣ ಅವರೇ, ಯಾವುದೇ ಕಾರಣಕ್ಕೂ ಯಾರಂತ ಎದುರಂತ ಕೆಲಸ ಮಾಡಬೇಡಿ. ನಿಮ್ಮ ಊರು ನಿಮ್ಮ ಬೂತು ಅಂತ ಕೆಲಸ ಮಾಡಿ ಖಂಡಿತವಾಗ್ಲೂ. ಯಾಕೆ ಅಂದ್ರೆ ಆ ಬೂತಲ್ಲಿ ಲೀಡ್ ಕೊಟ್ಟಾಗ ನಮ್ಮ ಸೀನಣ್ಣ ಇನ್ನೂ 1 ಕೋಟಿ ಅಲ್ಲ 2 ಕೋಟಿ ಆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲಸ ಹಾಕಿ ಮಾಡ್ಕೊಡುವಂತ ಕೆಲಸನ ಖಂಡಿತ ಮಾಡ್ತಾರೆ ಅಂತ ನಾನು ಹೇಳಿದ್ದೀನಿ. ನಾನು ಸಹ 2 ವರ್ಷ ಸೀನಣ್ಣನ ಜೊತೆ ಕೆಲಸ ಮಾಡಿದ್ದೀನಿ. ಸೀನಣ್ಣ ಏನು ಅಂತ ನನಗೆ ಗೊತ್ತು. ಅವ್ರು ಯಾಕೆ ಅಂದ್ರೆ ಅಷ್ಟೇ ಅಭಿವೃದ್ಧಿ ಇರ್ಬೋದು. ಇವತ್ತೇನು ನಮ್ಮ ಬಾಲನಾಥ ಸ್ವಾಮೀಜಿ ಮಠದಲ್ಲಿ ಏನು ದಾಸೋಹ ನಡೀತದೆ, ಸಿದ್ಧಗಂಗೆ ಮಠದಲ್ಲಿ ಏನು ನಡೀತದೆ, ಅದೇ ತರ 2 ವರ್ಷ ಯಾರೇ ಕೇಳಿ ಎಲ್ಲೇ ಕೇಳಿದ್ರು ಅವರು ಊಟ ಇಲ್ಲ ಅಂತ ಹೇಳಿಲ್ಲ. ಅಣ್ಣ ನಾನ್ ಮಾಡಿಸ್ತೀನಣ್ಣ, ಅಣ್ಣ ನಾನ್ ಮಾಡಿಸ್ತೀನಣ್ಣ, ಯಾವುದೇ ದೇವಸ್ಥಾನ ಇರಲಿ ನಾನ್ ಕಾಸು ಕೊಡ್ತೀನಣ್ಣ, ನಾನು ಇದು ಮಾಡ್ತೀನಿ ಅಂತ ಮಾಡ್ಕೊಂಬಂದವ್ರೆ. ಬಡವರಿಗೆ ಯಾರಿಗೇ ಆಗ್ಲಿ ಇದೇ ತರ ಮಾಡ್ಕೊಂಡು ಹೋಗ್ತಾರೆ. ಜೆಡಿಎಸ್ ಅಲ್ಲಾಗ್ಲಿ ಬಿಜೆಪಿ ಆಗ್ಲಿ ಯಾರು ಈ ತರ ಕೆಲಸ ಮಾಡಿಲ್ಲ, ಯಾರು ಇಂಥದ್ದು ಒಂದು ಕೆಲಸನೂ ಸಹ ಮಾಡಿಲ್ಲ. ಇವರು ಅಂತ ಕೆಲಸ ಮಾಡ್ತಾರೆ, ನಿಮ್ಮ ಜೊತೆಲಿ ಇರ್ತಾರೆ. ಯಾವತ್ತೇ ಆಗಿರ್ಲಿ ಏನೇ ಕೆಲಸ ಆಗಿರ್ಲಿ ಖಂಡಿತ ಇರ್ತಾರೆ. ನೀವೆಲ್ಲ ಒಗ್ಗಟ್ಟಾಗಿ ನೀವೆಲ್ಲ ರಕ್ಷಾರಾಮಯ್ಯ ಅವರಿಗೆ ಓಟನ್ನ ಮಾಡಿಸಿ ಅವ್ರನ್ನ ಗೆಲ್ಲಿಸಿ.
ತಮಗೂ ಸಹ ಗೊತ್ತು ನಾನು ಯಾವ ರೀತಿ ಕೆಲಸ ಮಾಡಿದೆ, ಹೆಂಗಿದ್ದೆ ಅಂತೇಳಿ. ಸೊ ಇವತ್ತು ಯಾಕಪ್ಪ ಈ ಸೇರ್ಕೊಂಡಿದ್ದೀವಿ ಅಂತಂದರೆ, ಈ ನಮ್ಮ nelamangala ಶಾಸಕರಾದ ಎನ್ ಶ್ರೀನಿವಾಸಯ್ಯನವರು 9 ತಿಂಗಳಲ್ಲಿ 869 ಕೋಟಿ ದುಡ್ಡು ತೊಗೊಂಬಂದಿದ್ದಾರೆ. ನಾವು ಇಲ್ಲೇನೇ ಅಮೇಶಕ್ಕೆ ಹೋಗಿ ಬಂದಿಲ್ಲ, ಅವ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರ ಕೈ ಜೋಡಿಸ್ಬಿಟ್ಟು ಅವ್ರ ಕೈ ಬಲ ಮಾಡಿ MR ಹೋಗಿ ಬೆಳೀಲಿ. ಅವರಿಂದ ನಾವು nelamangala ಕ್ಷೇತ್ರದಲ್ಲಿ ಅವ್ರಿಗೆ ನಾವು ಸಾಥ್ ಕೊಟ್ಕೊಂಡು ಕೆಲಸ ಮಾಡಿಸ್ಕೊಳ್ಳೋಣ, nelamangala ಜನತೆಗೆ ಒಳ್ಳೇದಾಗಲಿ, ಮತ್ತು ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಇವತ್ತು ಈ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳು ಒಪ್ಪಿಟ್ಟು ನಾನು ಇವತ್ತು ಸೀನಣ್ಣನ ಕೈ ಬಲಪಡಿಸೋಕೆ ಅವರಿಂದ ಇದ್ದೀನಿ. ನೋಡಿದಿರಲ್ಲ 9 ತಿಂಗಳಿಂದ ಏನು ಬದಲಾವಣೆ ಆಗ್ತಿದೆ ಅಂತ. ಸೊ ಅದು 10-12 ವರ್ಷದಿಂದ ಹೇಗಿತ್ತು, ಈಗ ಹೇಗಾಗ್ತಿದೆ, 9 ತಿಂಗಳಲ್ಲಿ ಏನು ಕೆಲಸ ಅಭಿವೃದ್ಧಿ ಆಗಿದೆ ಅಂತ ನಿಮಗೆ ಗೊತ್ತಲ್ಲ. ಬದಲಾವಣೆ ಆಗಲಿ ಬಿಡಲಿ, ನಾವು ಸೀನಣ್ಣನ ಜೊತೆ ಇದ್ದೀವಿ, ನಮ್ಮ ಸೀನಣ್ಣನ ಜೊತೆ ಒಟ್ಟಿಗೆ ಹೋಗ್ತೀವಿ, ಕಾಂತಣ್ಣನ ಜೊತೆ ಒಟ್ಟಿಗೆ ಹೋಗ್ತೀವಿ, ಒಟ್ಟಿಗೆ ಕಾಂಗ್ರೆಸ್ ಸೇರ್ಕೊಂಡಿದ್ದೀವಿ, ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತವಾಗಿರ್ತೀವಿ ಸರ್.
ಸರ್, ಮೊನ್ನೆಯಷ್ಟೇ SR Vishwanath ಅವರು ತಮ್ಮ ಮನೆಗೆ ಭೇಟಿ ಕೊಟ್ಟಿದ್ರು, ನೀವು ಬಿಜೆಪಿಗೆ ಸೇರ್ತೀನಿ ಅಂತ ಕೂಡ ಹೇಳಿದ್ರಿ ಅನ್ನೋದು ಒಂದು ಹೇಳಿಕೆನೂ ಇದೆ.
ಇಲ್ಲ, ನಾನು ಯಾರಿಗೂ ಹೇಳಿರಲಿಲ್ಲ. ಮನೆಗೆ ಬಂದಿದ್ರು, ಅಕ್ಸೆಪ್ಟ್ ಮಾಡಿದ್ವಿ. ಏನು ಅತಿಥಿಗಳು ಬಂದಾಗ ನಾವು ತೆಳ್ಳೋದಕ್ಕಾಗೋದಿಲ್ಲ. ಮನೆಗೆ ಬಂದಿದ್ರು, ನಾನು ದಳದಲ್ಲಿದ್ದೀನಿ ಅಂತ.
ಸುಧಾಕರ್ ಟಿಕೆಟ್ ಕೊಟ್ಟಿದ್ದೆ ಬೇಸರ ಆಯ್ತಾ ಮಂಜಣ್ಣವ್ರಿಗೆ ಏನದು?
ಇಲ್ಲ, ಹಾಗೇನಿಲ್ಲ ಸರ್, ಹಾಗೇನಿಲ್ಲ. ಸೊ ನಾವು ಸೀನಣ್ಣನ ಜೊತೆ ಇರಬೇಕು ಅಂತ ಬಯಸಿದ್ವಿ, ಅವ್ರ ಕೆಲಸ ನೋಡ್ಬಿಟ್ಟು ಅವ್ರ ಜೊತೆ ಒಟ್ಟಿಗೆ ಹೋಗ್ತೀವಿ. ಈ ವಾರದಲ್ಲಿ ನೋಡಿ,
ಹಲವಾರು ಜನ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಈ ವಾರದಲ್ಲಿ ನೋಡಿ, ಕಾದ್ ನೋಡಿ.
ಏನು ಹಿಂದೆ ನಾನು JDSಲ್ಲಿ 20 ವರ್ಷ ನಾನು ಕೆಲಸ ಮಾಡಿದ್ದೀನಿ. ನಮ್ಮ ಶಾಸಕರು ಹಿಂದೆ ಇದ್ದಂಥ ಶ್ರೀನಿವಾಸ ಮೂರ್ತಿಯವ್ರ ಜೊತೆ ಕೆಲಸ ಮಾಡಿದೆ. ಆದರೆ nelamangala ಅಭಿವೃದ್ಧಿ ಕಾಣಲಿಲ್ಲ. ಈಗ ಮಾಧ್ಯಮ ಮಿತ್ರರು ಅಲ್ಲಿ ಹೇಳ್ತಾ ಇರೋರು ಯಾವಾಗಲೂ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಇಲ್ಲ ಅಂತ. ನಾನು ಸಾಕಷ್ಟು ನೋಡಿದೆ. ಅವರು 2 ಬಾರಿ ಶಾಸಕರಾದರು, ಏನೂ ಅಭಿವೃದ್ಧಿ ಮಾಡಲಿಲ್ಲ. ಎಲ್ಲೋ ಒಂದು ಕಡೆ ಮಾಡೋದು, ಎಲ್ಲೋ ಒಂದು ಕಡೆ ಹೋಗೋದು ಅಷ್ಟೇ ಮಾಡಿದೆ ಹೊರತು ನಮ್ಮ nelamangala ಶಾಶ್ವತವಾದಂಥ ಕೆಲಸ ಏನೂ ಮಾಡಲಿಲ್ಲ. ಹಂಗಾಗಿ ನಾನು ಏನು ನಮ್ಮ ಸೀನಣ್ಣನವರ ಅವರ ಕಾರ್ಯವನ್ನು ನೋಡಿದೆ. ನಾನು ಲಾಸ್ಟ್ ಟೈಮಲ್ಲಿ ಇಲ್ಲಿ ಒಂದು CM ಮತ್ತು DCM ಎಲ್ಲ ಬಂದಾಗ 869 ಕೋಟಿನ ಅನುದಾನ ತಂದರು nelamangalaಕ್ಕೆ. 9 ತಿಂಗಳಲ್ಲಿ ಅನುದಾನ ತಂದಾಗ ನಾವು ಅವರ ಒಂದು ಕೈಕರ್ಯಗಳು ನೋಡ್ಕೊಂಡು ಏನು ಒಳ್ಳೊಳ್ಳೆ ಕೆಲಸ ಮಾಡಿದ್ರು. ಅದರಿಂದ ನನಗೆ ನಾನು ಏನು ಮಾಡಿದೆ, ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ನಾನು ಒಪ್ಪಿ ಕಾಂಗ್ರೆಸ್ಗೆ ಈಗಾಗಲೇ 15 ಹಿಂದೆಯೇ ನಾನು ಶಾಸಕರು ಮತ್ತು ಕಾಂತಣ್ಣ ನೇತೃತ್ವದಲ್ಲಿ ನಾನು ಸೇರ್ಪಡೆ ಆದೆ. ಇವತ್ತು ನಮ್ಮ ಬೆಂಬಲಿಗರು ನನ್ನ ಎಲ್ಲ ನಮ್ಮ ಗ್ರಾಮದನ್ನು ಕರ್ಕೊಂಬಂದು ಇವತ್ತು ಸೇರ್ಪಡೆಯನ್ನು ಕಾರ್ಯಕ್ರಮ ಮಾಡಿಸ್ದೆ. ಹಾಗಾಗಿ ಇವತ್ತು ನಾನು ಕಾಂಗ್ರೆಸ್ ಸಿದ್ಧಾಂತ ಒಪ್ಪಿ ಈ ಸೇರ್ಪಡೆ ಆಗಿದ್ದೀನಿ. ನಾನು ಹಿಂದೆನೂ ಸಹ ನಾನು ಕಾಂತಣ್ಣವರು ನಮ್ಮ ಮನೆಗೆ ಬಂದು ಅಪ್ರೋಚ್ ಮಾಡಿದರು, MLA ಅವರು, ಈಗ ಶಾಸಕರು ಸೀನಣ್ಣವರು ಸಹ ಬಂದಿದ್ದರು. ನಾನು ಏನಂದೆ, ಅಣ್ಣ ಒಂದು ಸ್ವಲ್ಪ ಈ ಸಲ ನನಗೆ ಅವಕಾಶ ಕೊಡಿ ಅಂದೆ. ಅದೇ ರೀತಿ ನಾನು ಅವಾಗೇ ಬರಬೇಕಾಯಿತು, ಕಾರಣಾಂತರಿಂದ ಲೇಟಾಗಿ ಬಂದೆ. ಬಂದು ನನಗೆ ಒಳ್ಳೇದಾಗದೆ. ಈಗಾಗಲೇ ನಾನು ಶಾಸಕರಿಗೆ 2 ಬೇಡಿಕೆ ಇಕ್ಕಿದ್ದೆ. ನನ್ನ ಯಾವುದಕ್ಕೂ ನನ್ನ ಸ್ವಂತವಾಗಿ ಕೇಳಿರಲಿಲ್ಲ. ನಮ್ಮೂರು ಅಭಿವೃದ್ಧಿ ಕೆಲಸಕ್ಕೆ, ನಮ್ಮೂರು ಒಂದು 20 ವರ್ಷ ನಾನು ಯಾವತ್ತೂ ನಾನು ಆ ರಸ್ತೆ ನೋಡಿಲ್ಲ ಬಿಡಿ, ನಿಮಗೂ ಗೊತ್ತು. ಆ ರಂಗನಾಥ್ ಮನೆತವಿಂದ ನೆಲಮಂಗಲದಿಂದ ನಮ್ಮೂರು ರಸ್ತೆ ಯಾವ ಥರ ಅಂತ ನೋಡಿದ್ದೀರಾ, ಎಲ್ಲ ಹೆಂಗೆ ಹೆಂಗೆ ಆಗದೆ ಅಂತ ನಿಮಗೆ ಗೊತ್ತು. ಅದಕ್ಕೆ ನಾವೇನು ಮಾಡಿ ಸೀನಣ್ಣ ಎರಡೇ ನಾನು ಬೇಡಿಕೆ ಇಕ್ಕಿದ್ದು, ಅಣ್ಣ ನಮ್ಮೂರು ಅಭಿವೃದ್ಧಿಗೋಸ್ಕರ ನಮ್ಮ ಕುಡಿಯೋ ನೀರಿನ ಮೊನ್ನೆ ಪ್ರಾಬ್ಲಮ್ ಆಗಿತ್ತು. ಈಗ ಹಿಂದೆ ಇದ್ದಂಥ ಹೆಚ್ಚುವರಿ ಸದಸ್ಯರುಗಳು ಮಾಡಿದ್ದಾರೆ ಇಲ್ಲಿ, ಅವರು ಏನು ಕೆಲಸ ಮಾಡ್ತಾಯಿಲ್ಲ, ಸುಮ್ಮನೆ ಪೌಡ್ರ್ ಹಾಕೊಂಡು ಅಲ್ಲಿ ಕಸ ಗುಡ್ಸೋದನ್ನ ಅದಕ್ಕಾದಂಥ ಸಾಕ್ಷಿ ಇದು ಮಾಡ್ತಾವ್ರೆ ಅಲ್ಲಿ ಏನು ಸದಸ್ಯಗಳು, ಹೆಚ್ಚುವರಿ ಸದಸ್ಯಗಳು, BJPಯಿಂದ ಆಗಿರೋಂಥ ಸದಸ್ಯಗಳು. ಅದಕ್ಕೆ ನಾವೇನು ಮಾಡೋದು, ಶಾಸಕರಲ್ಲಿ ಒಂದು ಮನವಿ ಇತ್ತು. ನಮ್ಮಲ್ಲಿ ಈಗ ನೀರಿನ ಸಮಸ್ಯೆ ಇತ್ತು, ಸುಮಾರು 20 ದಿವಸದಿಂದ ನೀರಿನ ಸಮಸ್ಯೆ ಇದೆ, ಆ ಬಗೆಹರಿಸ್ಕೊಡ್ಬೇಕಣ್ಣ ಅಂತ ಕೇಳಿದಾಗ ನನ್ನ ವೈಯಕ್ತಿಕವಾಗಿ ಏನು ಕೇಳಿಲ್ಲ. ಹಿಂದೆನೇ ಬೆಳಿಗ್ಗೆ ನನಗೆ ಬೋರ್ ಗಾಡಿ ಕಳಿಸ್ರು, 2 ಬೋರ್ಗಳನ್ನ ನಮ್ಮ ಊರಿಗೆ ಕೊರೆಸ್ಕೊಟ್ರು, ಪಂಪು ಮೋಟ್ರು ಸಹ ಬಿಡಿಸ್ಕೊಟ್ರು. ಈಗಾಗಲೇ ನಮ್ಮ ಊರ ಹಬ್ಬಕ್ಕೋಸ್ಕರ ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬಕ್ಕೆ ನೀರು ಬೇಕಲ್ವ, ಮನೆ ತೊಳೆಯೋಕ್ಕಾಗಲಿ ಏನು ಕಾಗಲಿ ಎಲ್ಲಕ್ಕೂ ನೀರು ಬೇಕು. ಹಾಗೆ ಆಲೇ ಮೋಟ್ರು ಎಲ್ಲ ಬಿಟ್ಟು ಈಗಾಗಲೇ ನೀರು ಚಾಲನೆ ನಡೀತಾ ಇದೆ. ಅದೆಲ್ಲ ನಾನು ಸುಮಾರು ಅಬ್ಸರ್ವ್ ಮಾಡಿದೆ. ನಮ್ಮೂರು 3 MG road ಆಗಿರ್ಬೋದು, ಭಕ್ತಿನಪಾಳ್ಯ ರೋಡ್ ಆಗಿರ್ಬೋದು, ಜೊತೆ ನೋಡಿ ಯಾವುದೇ ರೀತಿ ನಾನು ಸುಮಾರು ಬೇಡಿಕೆ ಇಕ್ತೆ. ಸಣ್ಣ ಪುಟ್ಟ ಮಾಡೋರೆ, ನಾನು ಅವ್ರಿಗೆ ದುಡ್ದಿದ್ದೀನಿ, ಮಾಡೋರೆ. ನಾನು ಕುಮಾರಸ್ವಾಮಿ ಆಗಿರ್ಬೋದು, ದೇವೇಗೌಡರು ಆಗಿರ್ಬೋದು, ಪಕ್ಷದಲ್ಲಿ ಎಲ್ಲಿದ್ದರೆ ಅಲ್ಲಿ ನಿಷ್ಠಾವಂತ ಕೆಲಸ ಮಾಡಿದ್ದೀನಿ. ಈಗ ಅಷ್ಟೇ ನಾನು ಕಾಂಗ್ರೆಸ್ಗೆ ಬಂದಿದ್ದೀನಿ, ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ. ನಾನು ಯಾವುದೇ ರೀತಿ ನನ್ನ ಬೇಡಿಕೆ ಇಕ್ಕಿಲ್ಲ, ನನ್ನ ಮುಂದೆ ಅದು ಕೊಡಿ ಇದು ಕೊಡಿ ಅಂತ ನಾನು ಬೇಡಿಕೆ ಇಕ್ಕಿಲ್ಲ. ನಮ್ಮೂರು ಅಭಿವೃದ್ಧಿಗೋಸ್ಕರ ಬೇಡಿಕೆ ಇಕ್ಕಿದ್ದೀನಿ ಅಷ್ಟೇ.
ಕಸ್ಬಾ ಭಾಗದಲ್ಲಿ ಯಾವ ರೀತಿ ಬಲ ಆಗುತ್ತೆ ಕಾಂಗ್ರೆಸ್ ಅಂತ?
ಅಲ್ಲ, ಈಗ ನಿಮಗೆ ಗೊತ್ತು, ಇವತ್ತು ಏನು ನಮ್ಮ ಶಾಸಕರ ನೇತೃತ್ವದಲ್ಲಿ ಮತ್ತು ನಮ್ಮ BML ಕಾಂತನ ನೇತೃತ್ವದಲ್ಲಿ ಎಷ್ಟು ಜನ ಸೇರ್ಪಡೆ ಅಂತ ನಿಮ್ಗೆ ಗೊತ್ತು. ಇನ್ನು ಮುಂದಿನ ದಿನ ನೋಡ್ತಾ ಇದ್ದೀರಾ, ಇನ್ನು ಮುಂದಿನ ವಾರ ನಿಮ್ಗೆ ಗೊತ್ತಾಗ್ತದೆ. ಸೋಂಪುರ ಹೋಬಳಿ ಆಗಿರ್ಬೋದು, ದೊಡ್ಡ ದೊಡ್ಡ ಲೀಡ್ರ್ ಬರ್ತಾರೆ. ಸೋಂಪುರ ಆಗಿರ್ಬೋದು, ಸೋಲೂರು ಆಗಿರ್ಬೋದು, ನಮ್ಮ ಟೌನ್ ಆಗಿರ್ಬೋದು, ಎಲ್ಲರೂ ನಿಮಗೆ ಗೊತ್ತಾಗ್ತದೆ. ಅದು ಹೇಳೋದು ಬೇಡ, ನಮ್ಮ ಮಂಜುನಾಥ್ ಹೇಳ್ದಂಗೆ ಮುಂದಿನ ದಿನ ನಿಮಗೆ ಗೊತ್ತಾಗ್ತದೆ ಏನು ಕಾಂಗ್ರೆಸ್ ಸಿದ್ಧಾಂತವನ್ನು. ಅದರಲ್ಲೂ ನಮ್ಮ ಶಾಸಕರು ಏನಂದರೆ, ಈಗ ನಾನು ಅವರು ಜಾಸ್ತಿ ನೋಡಿರಲಿಲ್ಲ, 2 ಸಾವಿರ ನೋಡಿದ್ದು. ನನ್ನ ಕರೆದು ಮಾತಾಡಿದ್ರು. ನನ್ನ ಕರೆದು ನಮ್ಮ ಕೆಲವು ನಾರಾಯಣಗೌಡ ಆಗಿರ್ಬೋದು, ಲಕ್ಷ್ಮೀಣ್ಣ ಆಗಿರ್ಬೋದು, ಆಮೇಲೆ MK Nagarajan ಆಗಿರ್ಬೋದು, ನಂಗೆ ಅಪ್ರೋಚ್ ಮಾಡಿದ್ರು. ನಿನಗೆ ಅಭಿವೃದ್ಧಿ ಆಗಬೇಕು ಅಂದರೆ ಬಾರಪ್ಪ ಅಂದರು. ನಾನು ಅಭಿವೃದ್ಧಿ ಕಡೆ ನಾನು ಏನಂತ ಅವತ್ತು ಅಷ್ಟೇ ನಾನು ಸಾಕಷ್ಟು ಕೋಟಿಗಟ್ಟಲೆ ಕೆಲಸ ಮಾಡಿ ನನ್ನ ಸ್ವಂತ ಹಣದಲ್ಲಿ ನಮ್ಮೂರಲ್ಲಿ ಕುಡಿಯೋ ನೀರು ಘಟಕ ಆಗಿರ್ಬೋದು, ಕಸಿಂಗ್ ಗಾಡಿ ಆಗಿರ್ಬೋದು, ಯಾರಿಗೆ ಹೆಚ್ಚುವರಿ ಸದಸ್ಯ ಮಾಡೋರಲ್ಲ ಅವ್ರು ಫಸ್ಟು ಕಿತ್ತಾಕ್ಬೇಕು. ನಾನು ಶಾಸಕರು ಅದೇ ನನ್ನ ಫೋಟೋಗಳನ್ನ ಅವರು ತೆರವುಗೊಳಿಸಿದ್ರು. ಯಾವ ಕಾನೂನಲ್ಲಿ ಅದೇ, ಯಾವ ಕಾನೂನು ನಡೀಲೈತೆ? ನಾನು ದಾನ ಕೊಟ್ಟಂಥ ಫೋಟೋಗಳು ಕಸಿಂಗ್ ಗಾಡಿ ಆಗಿರ್ಬೋದು, ಕುಡಿಯೋ ನೀರು ಘಟಕ ಆಗಿರ್ಬೋದು, ಆಮೇಲೆ ನಾನು ನಾಮಫಲಕ ಆಗಿರ್ಬೋದು, ಅದರಲ್ಲಿ ಕವಿಗಳು ಹೆಸರಿಕ್ಕಿದ್ದೀನಿ. ನಾಮಫಲಕದಲ್ಲಿ ನಾವು ಕವಿಗಳು ಹೆಸರಿಕ್ಕಿದ್ದೀವಿ, ಅದನ್ನೆಲ್ಲ ತೆರವುಗೊಳಿಸ್ರು. ಅದ್ರ ಬಗ್ಗೆ ನಾನು ಚಕರತೆ, ನಮ್ಮ ಶಾಸಕರು ಅದ್ರ ಬಗ್ಗೆ ಎತ್ತಲೇ ಇಲ್ಲ. ನನಗೆ ಅದೆಲ್ಲ ಅಸಮಾಧಾನ ಆಗಿದೆ. ಯಾಕಂದ್ರೆ ನಾನು ದುಡಿತಾ ಇದ್ದೀನಿ, ನಾನು JDS ದುಡಿತಿರ್ಬೇಕಾದ್ರೆ ನನಗೆ ಬೆಂಬಲ ಬೇಕಲ್ವಾ, ನನಗೆ ನಾಯಕರು ಬೇಕಲ್ವಾ, ಅಂಥ ನಾಯಕರು ನಂಗೆ ಸಿಗಬೇಕಲ್ವಾ?
ಅಂದ್ರೆ ಬಿಜೆಪಿಯ ದ್ವೇಷದ ರಾಜಕಾರಣಕ್ಕೆ ನೀವು ಹೊರಗಡೆ ಬಂದ್ರ ಅಂತಾರ?
ಅಲ್ಲ, BJPನ ದೇಶ ರಾಜಕಾರಣ ಆಯ್ತು ನನಗೆ. BJP ಅಂದರೆ ಹೆಂಗೆ ಗೊತ್ತಾ, ನಾನು ಯಾರೇ ಆಗಲಿ ನಮ್ಮೂರ ಅಭಿವೃದ್ಧಿ ಕೆಲಸದಲ್ಲಿ ಮಾಡಬೇಕಾದ್ರೆ ಮಾಡಲಿ. ಈಗ ಮಂಜಣ್ಣ ಲಾಸ್ಟ್ ಟೈಮಲ್ಲಿ ಕೋವಿಡಲ್ಲಿ ಎಷ್ಟು ರೇಷನ್ ಕೊಟ್ಟರು, ನಾನು ಎಷ್ಟು ಕೊಟ್ಟಿದ್ದೀನಿ ನಿಮಗೆ ಗೊತ್ತು ಅಲ್ವಾ? ನಾನು ಯಾರು ನಾವು ಭೇದಭಾವ ಮಾಡಲಿಲ್ಲ, ನಾವು ಜಾತಿ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. ನಮ್ಮ ಊರಿನ ಅಭಿವೃದ್ಧಿಗೋಸ್ಕರ ನಾವು ನನ್ನ ಹಣದಲ್ಲಿ ನಾನು ಕುಡಿಯೋ ನೀರು ಘಟಕ ಮಾಡಿದ್ದೀನಿ, ವಾಟರ್ ಪಾಯಿಂಟ್ ಮಾಡಿದ್ದೀನಿ, ಬೋರ್ವೆಲ್ ಹಾಕಿದ್ದೀನಿ, ಎಲ್ಲ ತೆರವುಗೊಳಿಸ್ರು. ಅದನ್ನು ದೊಡ್ಡವ್ರ ಮುಂದೆ ಇಕ್ತೆ ನಾನು. ಅದು ಇಕ್ತಾಗ ಅದ್ರ ಬಗ್ಗೆ ಯಾರೂ ಚಕ್ಕರ್ ಎತ್ತಲಿಲ್ಲ. ಅವಾಗ ನನಗೆ ಅಸಮಾಧಾನ ಆಯಿತು. ಆವಾಗ ಅಸಮಾಧಾನ ನಾನು ಬೇರೆ ಕಡೆ ನಾನು ನೋಡ್ಕೊಳ್ಳೇಬೇಕಲ್ವಾ, ನನಗೆ ಶಕ್ತಿ ಬೇಕಲ್ವಾ? ಅದರಿಂದ ನಾನು ಶಾಸಕರದ ಅವರೊಂದು ಮೆಚ್ಚುಗೆ ನೋಡಿ, ನಾನು ಕೆಲಸ ನೋಡಿ, ನಾನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ಧಾಂತ ಒಪ್ಪಿ ನಾನು ಬಂದಿದ್ದೀನಿ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಅವ್ರನ್ನ ಸಮ್ಮುಖದಲ್ಲಿ ನಾವು ಕೆಲಸ ಮಾಡ್ತೀವಿ. ನಾವು ಯಾವುದೇ ರೀತಿ ಬೇಡಿಕೆ ಕಂಡಿಲ್ಲ.
ನಮ್ಮ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ 4 ಬೇಗೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ಬೆಟ್ಟಳ್ಳಿ, ಗೊಲ್ಲಳ್ಳಿ, ಕಣ್ಣೇಗೌಡನಹಳ್ಳಿ, ಬೂದಿಹಾಳ್ ಮತ್ತು ಬೇಗೂರು ಗ್ರಾಮ ಪಂಚಾಯತಿ ಜೊತೆ ಇದು ಬಹುತೇಕ 90ಕ್ಕೂ ಅಧಿಕ ಪರ್ಸೆಂಟು ಈ ಭಾಗದಲ್ಲೇ ಹೆಚ್ಚು ಜನ BJP ಮತ್ತು ವಿಶೇಷವಾಗಿ JDS ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾಗಿದ್ದಾರೆ. ಇದಲ್ಲದೆ ತ್ಯಾಮಗೊಂಡ್ಲು ಭಾಗದಿಂದ ನಮ್ಮ ಪೇಂಟ್ ಮಂಜಣ್ಣವರು ಮತ್ತು ಚಿನವಳ್ಳಿ ಹಸುವಳ್ಳಿ ಪಂಚಾಯತಿಯಿಂದ ಚಿನವಳ್ಳಿ ಅನಂತ್ ಅವರ ಮತ್ತು ಬೆಂಬಲಿಗರು, ತೊಣಚಿನಗುಪ್ಪೆಯಿಂದ ಮಂಜುನಾಥ್ ಮತ್ತು ಅವರ ಬೆಂಬಲಿಗರು, ಇನ್ನೂ ಹಲವಾರು ಮುಖಂಡರುಗಳು ಇವತ್ತು ಕಾಂಗ್ರೆಸ್ ಪಕ್ಷದ ತತ್ವವನ್ನು, ಸಿದ್ಧಾಂತವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ಜನಪರ ಆಡಳಿತವನ್ನು ಮೆಚ್ಚಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅವರನ್ನು ಕಾಂಗ್ರೆಸ್ ಪಕ್ಷದ ಈ ಕ್ಷೇತ್ರದ ಶಾಸಕನಾಗಿ ತುಂಬ ಹೃದಯದ ಸ್ವಾಗತವನ್ನು ಅವರಿಗೆ ಬಯಸ್ತೇನೆ.
ಸರ್, ಇನ್ಯಾರಾದರೂ ಸೇರ್ಪಡೆ ಆಗತ್ತಾ, ಯಾವ ರೀತಿ?
ಈ ಸೇರ್ಪಡೆ ಪ್ರಾರಂಭ. ಇವತ್ತು ಒಳ್ಳೆಯ ದಿನ ಅಂತೇಳಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಾಗರಾಜಣ್ಣವರು, ಮಾಚನಾಯಕನಹಳ್ಳಿ ನಾಗರಾಜಣ್ಣವರು ಭಾಳ ಶ್ರಮವಹಿಸಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ JDS ಕಸ್ಬಾ ಹೋಬಳಿ ಅಧ್ಯಕ್ಷರಾಗಿದ್ದಂಥ ಕೆಂಪಣ್ಣವರು ನಮ್ಮ ಪಕ್ಷಕ್ಕೆ ಕಾಲಿಟ್ಟಂಥ ಅಮೃತಗಳಿಗೆ ಇವತ್ತು ಎಲ್ಲ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನು ಒಪ್ಪಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀವೇ ನೋಡ್ತಾ ಇದ್ದೀರಿ ಎಷ್ಟು ಮಟ್ಟಿಗೆ ಇವತ್ತು ಎಷ್ಟು ಸಂಖ್ಯೆಯ ಕಾರ್ಯಕರ್ತರು ಮುಖಂಡರುಗಳು ಇವತ್ತು ಹಿಂದೆ BJP ಸರ್ಕಾರ ಈ ಕ್ಷೇತ್ರದ ಬಗ್ಗೆ BJP ಪಕ್ಷದ ಮುಖಂಡರು ಕಾಳಜಿ ತೋರಿಸ್ತಾ ಇರತಕ್ಕಂಥದ್ದು, ಹಿಂದಿನ ಈ ಮಾಜಿ ಶಾಸಕರ ಆಡಳಿತದ ವೈಫಲ್ಯ, ಕ್ಷೇತ್ರದ ಅಭಿವೃದ್ಧಿಯನ್ನು ನಿರ್ಲಕ್ಷ್ಯ ಮಾಡಿದ್ದು ಎಲ್ಲದರಿಂದ ಬೇಸತ್ತು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾಗಿದ್ದಾರೆ. ಮುಂದೆ ಈ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸದೃಢವಾಗಿ ಕಟ್ಟಿ ಬೆಳೆಸಿ ಈ ಸೇರ್ಪಡೆಯಾಗಿರ್ತಕ್ಕಂಥವರೆಲ್ಲರನ್ನು ಪ್ರೀತಿ ವಿಶ್ವಾಸದಿಂದ, ಗೌರವದಿಂದ, ಅಭಿಮಾನದಿಂದ ನಡೆಸ್ಕೊಂಡು ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಈ ಕ್ಷೇತ್ರದ ಜನತೆಯ ಋಣವನ್ನು ಪ್ರತಿದಿನ ಪ್ರತಿ ಕ್ಷಣ ತೀರಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇನೆ.
ಸರ್, ಹಳಬರು ಹೊಸಬರು ಅನ್ನೋ ಸವಾಲಿದೆ.
ಹಳಬರು ಹೊಸಬರು ನನ್ನ ಹತ್ರ ನಮ್ಮ ಪಕ್ಷದಲ್ಲಿ ನಡೆಯದೇ ಇಲ್ಲ, ಎಲ್ಲರೂ ಸಮಾನರು. ಕಾಂಗ್ರೆಸ್ ಪಕ್ಷದ ಶಾಲನ್ನು ಹೆಗಲ ಮೇಲೆ ಕತ್ತಿಗೆ ಹಾಕೊಂಡ್ಮೇಲೆ ಶ್ರೀನಿವಾಸ್ ಕ್ಷೇತ್ರದ ಶಾಸಕರಾದಂಥ ಶ್ರೀನಿವಾಸ್ಗೂ ಒಂದೇ ಗೌರವ, ನನ್ನ ಪಕ್ಷದಲ್ಲಿರ್ತಕ್ಕಂಥ ಸಾಮಾನ್ಯ ಕಾರ್ಯಕರ್ತರಾದ ಒಳಬರಿರಲಿ ಹೊಸಬರಿರಲಿ ಒಂದೇ ಗೌರವ. ಯಾರ ಮೇಲೂ ಇಲ್ಲ, ಯಾರು ಕೀಳು ಇಲ್ಲ. ನಮ್ಮ ಹತ್ರ ಕೆಲಸ ಮಾಡೋರಿಗೆ ಪ್ರಾಮುಖ್ಯತೆ.